ಬೆಂಗಳೂರು ಅಭಿವೃದ್ಧಿ ಮಂತ್ರಿಗಳಾದಂಥ ಹಾಗೂ ಡಿ ಸಿ ಎಂ ಆದಂಥ ಶಿವಕುಮಾರ್ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. ಯಾರ್ಯಾರು ಮೆಟ್ರೋ ಸ್ಟೇಷನ್ಸ್ಗೆ ಹಣ ಕೊಡ್ತಾರೋ ನಾವು ವಸೂಲಿ ಮಾಡ್ತಾ ಇದ್ದೀವಿ, ಯಾರ್ಯಾರ ಹತ್ರ ನಾವು ವಸೂಲಿ ಮಾಡ್ತಾ ಇದ್ದೀವೋ ಅವರ ಒಂದು ಹೆಸರಿನಲ್ಲಿ ನಾವು ಮೆಟ್ರೋ ಸ್ಟೇಷನ್ಸ್ನ ನಾಮಕರಣ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಇನ್ನು ಅಸೆಂಬ್ಲಿನಲ್ಲೂ ಸಹ ಮುನಿರತ್ನ ಅವರು ದುಡ್ಡು ಕೊಟ್ಟರೆ ಮುನಿರತ್ನ ಅವರ ಹೆಸರಿನಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು. ಏನು ವಿಪರ್ಯಾಸ ಅಂದರೆ, ಮೆಟ್ರೋ ಅನ್ನೋದು ಒಂದು ಬೆಂಗಳೂರಿನ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಒಂದು ವ್ಯವಸ್ಥೆ ಅಥವಾ ಒಂದು ಇನ್ಫ್ರಾಸ್ಟ್ರಕ್ಚರು. ಎಲ್ಲ ಒಂದು ವಿಚಾರಗಳು ತಗೊಂಡ್ರೆ ಒಂದು ಏರ್ಪೋರ್ಟ್ಗಾಗಲಿ, ಒಂದು ಬಸ್ ಸ್ಟೇಷನ್ಗಾಗಲಿ, ಒಂದು ರೈಲ್ವೆ ಸ್ಟೇಷನ್ಗಾಗಲಿ, ಅಥವಾ ಯಾವುದಾದ್ರೂ ರೋಡ್ಗಾಗಲಿ, ಅಥವಾ ಒಂದು ಏರಿಯಾಗಾಗಲಿ ನಾವು ಹೆಸರು ಕೊಡಬೇಕಾದ್ರೆ ಮಹನೀಯರು ಯಾರಿದ್ದಾರೆ ಅಥವಾ ಯಾರು ನಮ್ಮ ರಾಜ್ಯಕ್ಕೆ, ನಮ್ಮ ನಗರಕ್ಕೆ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ಯಾರು ನಮ್ಮ ಒಂದು ರಾಜ್ಯದಲ್ಲಿ ಹೆಸರು ತಂದಿದ್ದಾರೆ ಅಂಥವರ ಹೆಸರು ಇಡೋದು ಒಂದು ಪದ್ಧತಿ ಮತ್ತು ಅದು ಅದಕ್ಕೆ ಆದಂಥ ಒಂದು ಗೌರವ ಇರುತ್ತೆ. ಸೊ ಬಹಳಷ್ಟು ರಿಸರ್ಚ್ ಮಾಡಿ ಅದನ್ನು ಅವರ ಹೆಸರನ್ನ ಇಡುವಂಥ ಒಂದು ಒಂದು ನಮ್ಮಲ್ಲಿ ಒಂದು ಪದ್ಧತಿ ಅನುಸರಿಸ್ಕೊಂಡ್ ಬಂದಿದ್ದೀವಿ. ಯಾವ ನಿಟ್ಟಿನಲ್ಲಿ ಆ ಸ್ಟೇಷನ್ನಿನ ಹೆಸರು ಆ ಕಂಪನಿ ಮೇಲೆ, ಯಾವ ಕಂಪ್ನಿ ನಿಮಗೆ ಹಣ ಕೊಡ್ತಾ ಇದೆ, ಅದು ಎಂಬಸಿ ಇರ್ಬೋದು, ಮಾನ್ಯತಾ ಇರ್ಬೋದು, ಮತ್ತೊಂದಿರ್ಬೋದು, ಅಥವಾ ಮಂತ್ರಿ ಇರ್ಬೋದು, ಅಥವಾ ಬಯೋಕಾನ್ ಇರ್ಬೋದು, ಇಂಥವರ ಹೆಸರಿನಲ್ಲಿ ನೀವು ನಾಮಕರಣ ಮಾಡಿದ್ರೆ ನೀವು ಆ ಕಂಪನಿಗಳನ್ನ ಜಸ್ಟಿಫೈ ಮಾಡ್ದಂಗೆ ಆಗೋದಿಲ್ವಾ? ಆ ಕಂಪನಿಗಳ ಇತಿಹಾಸ ಏನಿದೆ ಅಂತ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಉದಾಹರಣೆಗೆ ಬಯೋಕಾನ್ ಸಂಸ್ಥೆಯವರು ಏನೋ ನೂರಿಪ್ಪತ್ತು ಕೋಟಿ ಕೊಡ್ತೀವಿ, ಅವರ ಹೆಸರಿನಲ್ಲಿ ಒಂದು ಮೆಟ್ರೋ ಸ್ಟೇಷನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಕಿರಣ್ ಮಜುಂದಾರ್ ಶಾ ಅವರ ಹೆಸರಲ್ಲಿ ಮಾಡಿದ್ರೆ ನಾನು ನಾನು ಈ ಒಂದು ಪ್ರಶ್ನೆ ಕೇಳ್ತಾ ಇರಲಿಲ್ಲ. ಯಾಕಂದರೆ ಕಿರಣ್ ಮಜುಂದಾರ್ ಶಾ ಎಷ್ಟೇ ಡಿಫ್ರೆನ್ಸಸ್ ಇರಲಿ, she has contributed to the ಏನೋ to the city of Bangalore ಮತ್ತು ಅವ್ರದ್ದು ಅವ್ರದ್ದೇ ಆದಂಥ ಒಂದು ಏನೋ ಐಡೆಂಟಿಟಿ ಇದೆ. ಸೊ ಹಾಗಾಗಿ ಅವರು ಕಾಂಟ್ರಿಬ್ಯೂಟ್ ಮಾಡಿದರೆ, she is a very ಏನೋ famous name in India and abroad also. So ಅವರು ನಮ್ಮ ಕರ್ನಾಟಕದವರು, ನಮ್ಮ ಬೆಂಗಳೂರವರು ಅಂದರೆ ನಮಗೆ ಬಹಳ ಗೌರವ ಇದೆ. ಅದೇ ರೀತಿ ಯಾರು ಈ ಒಂದು ರಾಜ್ಯಕ್ಕೆ, ನಮ್ಮ ನಗರಕ್ಕೆ ಕಾಂಟ್ರಿಬ್ಯೂಟ್ ಮಾಡಿದ್ರೆ ಅವರ ಹೆಸರು ಇಡಿ ಸರ್. ನಾರಾಯಣ ಮೂರ್ತಿ ಅವರ ಹೆಸರೇ ಬೇಕಾದರೆ ಇಡಿ, ಮತ್ತು ಅಥವಾ ನೀವು ಬೇಕಂದರೆ ನಂದನ್ ನಿಲೇಕಣಿ ಅವರ ಹೆಸರು ಇಡಿ, ಅಥವಾ ಯಾವುದಾದ್ರೂ ಸ್ಪೋರ್ಟ್ಸ್ ಮೆನ್ನು, ಅಥವಾ ಸಾಲುಮರದ ತಿಮ್ಮಕ್ಕ ಅವ್ರ ಹೆಸರೇ ಇಡಿ, ಅಥವಾ ದೇವೇಗೌಡರ ಹೆಸರೇ ಇಡಿ. ಅದು ಬಿಟ್ಟು ಕಂಪ್ನಿಗಳ ಹೆಸರುಗಳನ್ನೇ ಇಟ್ಕೊಂಡು ಬರ್ತಾ ಇದ್ದೀರಾ ಅಂದರೆ ಇದು I think it's very ಏನು ಡಿಮೀನಿಂಗ್. ಆ್ಯಂಡ್ ಈ ನಗರದ ಒಂದು ಇತಿಹಾಸವನ್ನು ನಾವು ಮುಚ್ಚಿ ಹಾಕಲಿಕ್ಕೆ ಒಂದು ಪ್ರಯತ್ನ, ಈ ದುಡ್ಡಿನ ಒಂದು ಭರಾಟೆಯಲ್ಲಿ ನಗರದ ಇತಿಹಾಸ, ಈ ಒಂದು ನಮ್ಮ ನಾಡಿನ ಸಂಸ್ಕೃತಿಯನ್ನ ಮುಚ್ಚಿ ಹಾಕ್ಲಿಕ್ಕೆ ಒಂದು ಪ್ರಯತ್ನ ಅಂತ ನನ್ಗನ್ಸುತ್ತೆ. ಬಹಳಷ್ಟು ಮನೆ ಮಹನೀಯರಿದ್ದಾರೆ, ಡಿಬೇಟ್ಸ್ ಮಾಡ್ಬೋದು ನಾವು, ಇವರು ಇರು ಇರ್ಬೋದು ಅಥವಾ ಅವ್ರು ಇರ್ಬೋದು ಅಂತ ಡಿಬೇಟ್ ಮಾಡ್ಬೋದು, ಬಟ್ ಅವರ ಹೇಳಿ ಹೆಸರನ್ನ ಹಿಡಿಯೋದಕ್ಕೆ ಒಂದು ಅವಕಾಶ ಇದೆ. ಉದಾಹರಣೆಗೆ ಮಲ್ಲೇಶ್ವರಂ ಮಲ್ಲೇಶ್ವರಂನಲ್ಲಿ ಇರ್ಬೋದು, ಅಥವಾ ಇನ್ನೊಂದು ಬ ಇದು ಆನೇಕಲ್ ಭಾಗದಲ್ಲಿ ಇರ್ಬೋದು, ಅಥವಾ ಇದು ಸಿಲ್ಕ್ ಬೋರ್ಡ್ ಭಾಗದಲ್ಲಿ ಇರ್ಬೋದು. ಅಲ್ಲಿರುವಂಥ ಯಾರಾದರೂ ಪಾಪ್ಯುಲರ್ ಇದ್ದವರು ಅಥವಾ ಯಾರು ಈ ನಾಡಿಗೆ ಕಾಂಟ್ರಿಬ್ಯೂಟ್ ಮಾಡಿದ್ರೆ ಅವರ ಹೆಸರಿರುವಂಥ ಪ್ರಯತ್ನ ಮಾಡ್ಬೋದಾಗಿತ್ತು.
ಬಟ್ ಎಲ್ಲೋ ಒಂದು ಕಡೆ ಈ ಒಂದು ಕಲೆಕ್ಷನ್ ಭರಾಟೆಯಲ್ಲಿ, ಈ ಒಂದು ದುಡ್ಡಿನ ಭರಾಟೆಯಲ್ಲಿ, ಈ ಥರ ಒಂದು ಕಾಂಟ್ರಿಬ್ಯೂಷನಿನ ಭರಾಟೆಯಲ್ಲಿ ಎಲ್ಲೋ ಒಂದು ಕಡೆ ನಾವು ರಾಜ್ಯದ ಮತ್ತು ಮುಖ್ಯವಾಗಿ ಬೆಂಗಳೂರಿನ ನಗರದ ಇತಿಹಾಸವನ್ನು ಎಲ್ಲೋ ಒಂದು ಕಡೆ ನಾವು ಮುಚ್ಚೆಮರೆ ಮಾಡ್ತಾ ಇದ್ದೀವಿ ಮತ್ತು ಅದಕ್ಕೆ ಒಂದು ಜಸ್ಟಿಸ್ ಕೊಡ್ತಾ ಇಲ್ಲ ಅಂತ ನನ್ನ ಒಂದು ಅನಿಸಿಕೆ. I hope ಇದಕ್ಕೆ ಕರೆಕ್ಷನ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರಾದರೂ ಇದನ್ನ ಪ್ರಶ್ನೆ ಮಾಡಿ ಇದನ್ನ ಒಂದು ಚೇಂಜ್ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. I hope this one se better sense prevails and ಈ ಥರ ಕಂಪ್ನಿಗಳ ಹೆಸರಿನಲ್ಲಿ ಮೆಟ್ರೋ ಸ್ಟೇಷನ್ನ ಮಾರಾಟ ಮಾಡೋದು ಖಂಡಿತ ಸರಿಯಲ್ಲ. ಯಾಕಂದರೆ ಮೆಟ್ರೋ ಬಂದು ನಮ್ಮ ನಗರಕ್ಕೆ ಸೇರಿದ್ದು, ಈ ಯಾವುದು ಕಂಪ್ನೀಸ್ ಇರಲಿಲ್ಲ. ಮೆಟ್ರೋಯಿನ ಒಂದು ಇದು ಡಿಸಿಷನ್ ಆದಾಗ ಈ ಕಂಪ್ನೀಸ್ ಯಾರೂ ಇರಲಿಲ್ಲ ಮತ್ತು ಈ ಕಂಪ್ನೀಸು ಬೇರೆ ಕಡೆನೂ ಇರುತ್ತೆ. ಬಟ್ ಬೆಂಗಳೂರು ಬೆಂಗಳೂರಿನವ್ರಿಗೆ ಸೇರಿದ್ದು, ನಮಗೆ ಬೆಂಗಳೂರು ಒಂದೇ. ಆ ಕಂಪ್ನಿಗಳಿಗೆ ಬೇರೆ ಬೇರೆ ಕಡೆ ಅವರು ಏನು ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಮಾಡ್ತಾರೆ. ಒಂದು ಕಮರ್ಷಿಯಲ್ ಆರ್ಗನೈಸೇಷನ್ ಹೆಸರಿಡೋದು ಖಂಡಿತ ತಪ್ಪು ಅಂತ ನನ್ನ ಅನಿಸಿಕೆ.